Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Maldakal ಗ್ರಾಮ ಪಂಚಾಯಿತಿನಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಡಿ ಯಾವುದೇ ಅವ್ಯವಹಾರ ನಡೆದಿಲ್ಲ. ಕೆಲವರು ಮಾಡಿರುವ ಅವ್ಯವಹಾರದ ಆರೋಪವು ಸತ್ಯಕ್ಕೆ ದೂರವಾಗಿದ್ದು ಮತ್ತು ದುರುದ್ದೇಶದಿಂದ ಕೂಡಿರುತ್ತದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯರಾದ ಭೀಮಾರೆಡ್ಡಿ ನಾಯಕ್ ಅವರು ತಿಳಿಸಿದರು. ಸ್ಥಳೀಯ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಡಿಯಲ್ಲಿ ಬರುವ ಗ್ರಾಮದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದ್ದು, ಆದರೆ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರು ಕನಿಷ್ಠ ಸಾಮಾನ್ಯ ಸಭೆಗೂ ಬಾರದೆ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕಾರವನ್ನು ನೀಡದೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೂ ಕೂಡ ಕಿರುಕುಳ ನೀಡಿದ್ದಾರೆ. ನಿರ್ಮಾಣ ಮಾಡಿದ ಶೆಡ್ಗಳಿಗೆ ಬಿಲ್ ಮಾಡುವಂತೆ ಪೀಡಿಸಿದ್ದಕ್ಕಾಗಿಯೇ ಶಂಶುದ್ದೀನ್ ಅವರೇ ತಾಲೂಕು ಪಂಚಾಯತ್ ಇಒ ಅವರಿಗೆ ಮನವಿ ಮಾಡಿ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ ಹೊರತು ಭ್ರಷ್ಟಾಚಾರದ ಕಾರಣಕ್ಕಲ್ಲ. ನಾಲ್ಕು ಸಾಮಾನ್ಯ ಸಭೆಗೆ ಬಾರದ ಅವರು ಈ ರೀತಿಯ ನಿರಾಧಾರ ಆರೋಪದಿಂದ ಗ್ರಾಮ ಪಂಚಾಯತ್ಗೆ ಕೆಟ್ಟ ಹೆಸರಾಗಿದೆ. ಈಗಾಗಲೇ ತನಿಖೆಯಾಗಿ ಜಿಲ್ಲಾ ಸಹಾಯಕ ಆಯುಕ್ತರ ಬಳಿ ವರದಿ ಇದೆ. ಮುಂದಿನ ದಿನಗಳಲ್ಲಿ ಭ್ರಷ್ಟಾಚಾರ ಯಾರು ಮಾಡಿದ್ದಾರೆ ಎಂಬುದು ತಿಳಿಯಲಿದೆ ಎಂದರು.
ಮೊನ್ನೆ ಕೆಲವು ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಹದಿನೈದನೇ ಹಣಕಾಸಿನಲ್ಲಿ ಪಿ ಡಿ ಅವರು ಭ್ರಷ್ಟಾಚಾರ ಮಾಡಿದ್ದಾರೆಂದು ಮತ್ತು ಒಂದು ಕಂಪ್ಲೇಂಟ್ ಮಾಡಿ ಮಾಧ್ಯಮ ಹೇಳಿಕೆ ಕೊಟ್ಟಿರ್ತಾರೆ. ಅವರು ಆ ಸದಸ್ಯರು ನಾಲ್ಕು ಸಲ ನಾವು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಸಭೆಗಳಿಗೆ ಕರೆದ್ರು, ಸಭೆಗಳಿಗೆ ಬಂದಿಲ್ಲ. ಅವ್ರು ನಮ್ಮನ್ನು ಕರೆದಿಲ್ಲ, ಸಭೆಗೆ ಕರೀಲಾರ್ದ, ನಮ್ಮ ಮಾಹಿತಿ ಇರ್ಲಾರ್ದಂಗೆ ಅವರು ದುಡ್ಡು ಇದು ಮಾಡ್ಯಾರ ಅಂತೇಳಿ ಹೇಳ್ಯಾರ. ನಾಲ್ಕು ಮೀಟಿಂಗ್ಗಳು ಸತತವಾಗಿ ಅವರು ಗೈರಾಜರಾರ. ಸಾಮಾನ್ಯ ಸದಸ್ಯ ಆದವರು ಸಾಮಾನ್ಯ ಸಭೆಗೆ ಬಂದು ಸಾಮಾನ್ಯ ಸಭೆಯಲ್ಲಿ ತನ್ನ ಕರ್ತವ್ಯ ಮತ್ತು ಹಕ್ಕುಗಳನ್ನು ಮಂಡಿಸಿ ಅದು ಏನು ಕೆಲಸ ಎಲ್ಲಿ ಇಡಬೇಕು, ಏನಾಗಿದೆ ಎಂಬುದು ಕೇಳಬೇಕು. ಅವ್ರ ಕರ್ತವ್ಯ ಅದು. ಸಭೆಗಳಿಗೆ ಬರಲಾರ್ದ ನಮ್ಮನ್ನು ಸಭೆಗಳಿಗೆ ಕರೆದಿಲ್ಲ, ಇದ್ರ ಮುಖಾಂತರ ನಮ್ಗೆ ಆಗಿಲ್ಲ ಅಂತ ಹೇಳೋದು ಭಾಳ ಶುದ್ಧ ಸುಳ್ಳಾದ. ಪಿ ಡಿ ಅವರು ನಿರಾ ಒಟ್ಟ ವರ್ಕರ್ ಆದ ಎಲ್ಲ ಹಳ್ಳಿಗಳಲ್ಲಿ ಕೆಲಸಗಳು ಮಾಡೋ ಪೈಪ್ ಲೈನ್ ಆಗಿರ್ಬೋದು, ಕುಡಿ ನೀರಿಂದ ಆಗಿರ್ಬೋದು, ಸಾರ್ವಜನಿಕರಿಂದ ಒಂದು ಒಂದೇ ಒಂದು ಕಂಪ್ಲೇಂಟ್ ಬಂದಿಲ್ಲ. ಸದಸ್ಯರೇ ಕುಂತು ಕಂಪ್ಲೇಂಟ್ ಮಾಡಿದಾಗ ಜಡ್ ಪಿಯಲ್ಲಿ ಈಗ ಅದೇ ಆಲ್ರೆಡಿ ವರದಿ ಬರ್ದಾರೆ. ವರದಿ ಏನಾಗಿದೆ ಎಂಬುದು ನೀವು ಪತ್ರ ತರಿಸ್ಕೊಂಡು ನೋಡ್ಬೋದು. ಅದು ಅವ್ರ ವಿರುದ್ಧ ಇತ್ತು ಇದು ಬಂದು ಎಂಬುದು ನಮ್ಗೆ ಗೊತ್ತಿಲ್ಲ. ಕಂಪ್ಲೇಂಟ್ ಮಾಡಿದ್ಮೇಲೆ ವರದಿ ಅಂತ ಸಲ್ಲಿಸ್ಯಾರ. ಹೀಗಾಗಿ ನಾವಂತಲ್ಲಿ ಸದಸ್ಯರಲ್ಲಿ ದಿನಾ ಪಿ ಡಿ ಒ ಅಂತ ಈಗ ಬಂದಾಗಲಿದ್ದ ನಮ್ಮ ಹೌದು ಹನುಮಂತ ಗಿರಣಿ, ಎನ್ ಸಿದ್ದನಗೌಡ,
ಭೀಮರೆಡ್ಡಿ ನಾಯಕ್ ಅವರೇ, ನೀವು ಸದಸ್ಯರಾ? ಹಾ, ಈಗ ಯಾರು ಬಂದಿಲ್ಲ? ಹ್ಮ್.
ಏನು ಇನ್ನೊಬ್ಬ ಕೈ ಸರ್ ನಾಗರತ್ನ ಇನ್ನೊಬ್ಬರು ಯಾರು ಸರ್?
ಹ್ಮ್. ಭೀಮಣ್ಣ.
ಇಲ್ಲ, ಭೀಮಣ್ಣಲ್ಲ, ಭೀಮಣ್ಣ Geethamma Geethamma
P D O ಯಾರು?
P D O Shamsuddin.
Transfer ಆಯ್ತಲ್ಲ ಈಗ ಟ್ರಾನ್ಸ್ಫರ್ ಆಗಿಬಿಟ್ಟಲ್ಲ.
ಟ್ರಾನ್ಸ್ಫರ್ ಆಗಿದೆ.
ಹಾಂ, ಟ್ರಾನ್ಸ್ಫರ್ ಎದಕ್ಕೆ ಮಾಡಿದ್ದಾನ?
ಟ್ರಾನ್ಸ್ಫರ್ ಅತ್ನೇ ಮಾಡ್ಸ್ಕೊಂಡ್ರಿ, ಇವ್ರು ಕಿರಿಕಿರಿ ಮಾಡ್ಕೊಂಡ್ರು ಇವ್ರು ದಿನ ಅರೆಸ್ಟ್ಮೆಂಟ್.
ಮಾಡ್ಕೊಂಡಿಲ್ಲ, ಇವನೇ ಮಾಡ್ಕೊಂಡ ತಾಲೂಕು ಇವ ಮಾಡ್ಯಾನ ಅಂತ, ಅದು ಮಾಡ್ಕೊಂಡಿಲ್ಲ.
ಏನು ಸರ್?
ತಾಲೂಕು ಇವ ಮಾಡ್ಯಾನ ಅಂತ.
ಇವಾಗ ಮ ಇವಾಗ ಇವನೇ ಹೇಳಿ ಮಾಡ್ಸಿ, ಇವನೇ ಮಾಡ್ಸ್ಕೊಂಡ್ರು. ಪಿ ಡಿ ಒ ಅವ್ರ ಕಿರಿಕಿರಿ ಮಾಡೋದು, ಇವರು ಬ್ಲ್ಯಾಕ್ ಮೇಲ್ ದಂಧೆ ಮಾಡೋದು, ಇವೆಲ್ಲ ಮಾಡೋ ಸಲುವಾಗಿ ಮಾಡ್ಸ್ಕೊಂಡ್ರು.
ಬ್ಲ್ಯಾಕ್ ಮೇಲ್ ಯಾರು ಮಾಡ್ಯಾರ?
ಅದೇ ಸದಸ್ಯರು ಸರ್, ಅವ್ರು ಆರೋಪ ಮಾಡಿರಲ್ಲ ಸದಸ್ಯರು.
ಏನು ಆದ್ರೆ ಏನು ಬ್ಲ್ಯಾಕ್ ಮೇಲ್ ನೀನು ಮಾಡಿದ್ದು ಆಡಿಯೋ ಹಾಕೊಂಡು.
ಈಗ ಆಡಿಯೋ ಏನಂದ್ರೆ ಅಲ್ಲಿ ಊರುಗಳಲ್ಲಿ ಹೋಗಿ ಕೇಳಲ್ಲ ಅವರು ಶೆಡ್ಡುಗಳು ಹಾಕ್ಲಾರ್ದೇ ಶೆಡ್ಡುಗಳು ಬಿಲ್ ಮಾಡೋದಕ್ಕೆ ಇದು ಮಾಡ್ಯಾರ. ಎಮ್ಮಿ ಬರ್ಸೆಟ್ ಆ ಶೆಡ್ಡುಗಳು ಮಾಡ್ಬೇಕಂತ ಸೀದಾ ಹಳ್ಳಿಯಾಗ ಹೋಗಿ ಕೇಳ್ಬೋದು ಜನರನ್ನ, ಯಾರು ಶೆಡ್ಡುಗಳು ದುಡ್ಡು ತಿಂದಾರ, ಯಾರು ಕಿರಿಕಿರಿ ಮಾಡ್ತಾರ ಅಂತ ಕೇ ಅಲ್ಲಿ ಹಳ್ಳಿಗಳಲ್ಲಿ ಹೋಗಿ ಪರಿಶೀಲನೆ ಮಾಡ್ಬೋದು. ಅವ್ರ ಕಿರಿಕಿರಿಗೆ ಅವ್ರು ಪ್ರ
ನೀವೇನು ಹೇಳಿದ್ರಲ್ಲ, ಅವರು ಕಿರಿಕಿರಿ ಕೊಡ್ತಾರಂತ, ಅದನ್ನೇ ನೀವು ಮಾಡಿಸಿ ಸುಳ್ಳು ದಾಖಲೆಗಳನ್ನ ಹದಿನೈದನೇ ಹಣಕಾಸಿನಲ್ಲಿ ಯಥೇಚ್ಛವಾಗಿ ಆ, ಅನಧಿಕೃತವಾಗಿ ದುಡ್ಡು ಎತ್ತಾರ, ಅದ್ರ ಸಲುವಾಗಿ ಸಂಶೋಧನೆ ವರ್ಗಾವಣೆ ಆಗ್ಯಾನ, ಆತನ ಸಸ್ಪೆಂಡ್ ಮಾಡ್ಬೇಕು, ಅಮಾನತ್ ಆಗ್ಬೇಕು ಅಂತಂದು ಅವ್ರು ಹೇಳಿದಾರೆ.
ಅವ್ ಅವ್ರು ಹೇಳಿದ್ರೆ ಶುದ್ಧ ಸುಳ್ಳು ಸರ್, ಶುದ್ಧ ಸುಳ್ಳು ರೀ.
ಹಾಂ, ಅಂದ್ರೆ ನಿಮ್ಗೆ ಇದನ್ನ ಸಂಶೋಧನೆ ಹೇಳಂತ ಹೇಳ್ಯಾರ?
ಏ ಶಂಸುದ್ದೀನ್ ಯಾಕೆ ಕೇಳ್ತಾರೆ? ಶಂಸುದ್ದೀನ್ ಏನು ಹೇಳಿಲ್ರಿ ಅವರು.
ಹ್ಮ್.
ನಾವು ಸದಸ್ಯರು ಪದೇ ಪದೇ ಸಾಮಾನ್ಯ ಸಭೆಗಳು ಮಾಡಿ ಸಭೆಗಳಲ್ಲಿ ಇಂಪ್ರೂವ್ಮೆಂಟ್ ಕೆಲಸ ಮಾಡಿ ಸರ್ ಬಂದಿರು.
ಈಗ ಯಾರು ಒಬ್ಬ ಪಿ ಡಿ ಯಾರು ಮಾಡ್ಯಾರ ಈಗ?
ಪಿ ಡಿ ಹೊಸ್ದಾಗಿ ಮಲ್ಲಯ್ಯ ಅಂತ ಬಂದ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಹನುಮಂತ, ಚಂದ್ರಪ್ಪ, ಗಂಗೋಜಿ ನಾಯಕ್, ಗೌರೀಶ್ ನಾಯಕ್, ಮರಿಯಪ್ಪ ನಾಯಕ್ ಉಪಸ್ಥಿತರಿದ್ದರು.